ಇದು ಐದು ಎಕರೆ ಮೂರು ಕುಂಟೆ ಪ್ಯೂರ್ ರೆಡ್ ಸಾಯಿಲು. ಇಲ್ಲಿ ಏನು ಕಾಣಿಸ್ತಿದೆ ಬಾಕ್ಸ್ ಪೀಸು, ಆ ಬಲಗಡೆ ಇದಿಲ್ಲ, ಭತ್ತದ ಒಟ್ಲು ಹಾಕಿದಾರಲ್ಲ ಅದಿಲ್ಲ. ನಮ್ಮ ಎದುರುಗಡೆ ಏನು ಕಾಣಿಸ್ತಾ ಇದೆ ರೆಕ್ಟ್ಯಾಂಗಲ್ ಟೈಪಲ್ಲಿ ಇರುವಂಥ ಬಾಕ್ಸ್ ಪೀಸು, ಐದು ಎಕರೆ ಮೂರು ಕುಂಟೆ, general category property, lake attached. ಇದಕ್ಕೆ ಬರೋಕ್ಕೆ ಈ ಥರ ನಕಾಶೆ ರಸ್ತೆ, ಊರೊಳಗಡೆ ಬರಬೇಕು. ಮೈನ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ. ಯಾವ ಮೇನ್ ರೋಡ್ ಅಂತ ಸ್ವಲ್ಪ ತೋರಿಸ್ತೀನಿ ಮುಂದೆ. ಇದು ಒಳ್ಳೆ ನೀರಾವರಿ ಬೆಲ್ಟು, ಅಕ್ಕಪಕ್ಕ ಎಲ್ಲ ನೋಡ್ಬೋದು ಎಲ್ಲ ಯಾವ ಥರ ತೋಟಗಳು ಮಾಡಿದ್ದಾರೆ ಅಂತೇಳಿ. ಇದು ಕಾವೇರಿ ಬೆಲ್ಟು, ಇದು ನಕಾಶೆಯಲ್ಲಿರುವಂಥ ರೋಡ್ ಇದು. ಈ ಥರ ಒಂದು ನಾನ್ನೂರೈವತ್ತರಿಂದ ಐನೂರು ಮೀಟ್ರು. ಇದಕ್ಕೆ ಪಕ್ಕದಲ್ಲಿ ಒಂದು ದೊಡ್ಡ ಲೇಕ್ ಅಟ್ಯಾಚ್ ಆಗುತ್ತೆ. ಈ ಲ್ಯಾಂಡಿಂದ ಮೂರು ಲ್ಯಾಂಡ್ ಬಿಟ್ಟರೆ ಈ ಥರ ಇದು ಮೇನ್ ರೋಡ್ ಹಿಂದೆ ಅಷ್ಟೇ. ಬೆಳ್ಕೋಡಿಯಿಂದ ಅಲ್ಲಿ ವೆಹಿಕಲ್ ಮೂವ್ಮೆಂಟ್ ಆಗ್ತದೆ ನೋಡಿ. ಬೆಳ್ಕೋಡಿಯಿಂದ ಕೊಳ್ಳೇಗಾಲಕ್ಕೆ ಹೋಗೋ ರೋಡು ನಿಮಗೆ N S two nought nine Bengaluru to Kollegal ರೋಡಿಂದ ಬಂತು ಅಂತಂದರೆ ಒಂದು ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಪಕ್ಕದಲ್ಲೇ ಒಂದು ದೊಡ್ಡ ಲೇಕ್ ಅಟ್ಯಾಚ್ ಆಗಿದೆ ಇದಕ್ಕೆ. ಇದಕ್ಕೆ ಆ ಲೇಕು ತುಂಬಿದ್ರೂ, ಕೆರೆ ತುಂಬಿದ್ರೂ ಇದಕ್ಕೆ ಓವರ್ಫ್ಲೋ ಏನೂ ಆಗಲ್ಲ. ಸೊ ಈ ಜಾಗಕ್ಕೆ ಇಲ್ಲಿ ಪಕ್ಕದಲ್ಲೇ ಟೌನ್ ಇದೆ ಒಂದು ಕಿಲೋಮೀಟ್ರಲ್ಲಿ. ಅಲ್ಲಿ petrol bunk, K S R T C bus stand, ಬೆಂಗಳೂರಿಂದ ಪ್ರತಿ ಹದಿನೈದು ನಿಮಿಷಕ್ಕೊಂದು ಬಸ್ಗಳಿದ್ದಾವೆ. ಎಲ್ಲ ಫೆಸಿಲಿಟಿ ಇರುವಂಥ ಟೌನ್ ಅದು. ನೋಡಿ, ಎಲೆಕ್ಟ್ರಿಕ್ ಕನೆಕ್ಷನ್ನು ಲ್ಯಾಂಡೆಲ್ಲ ಇದೆ. ಎಲೆಕ್ಟ್ರಿಕ್ ಕನೆಕ್ಷನ್ ಬಗ್ಗೆ ಅಂತ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ರೆಡ್ ಸಾಯಿಲು. ಇದು ಕೂಡ ನಕಾಶೆ ರಸ್ತೆನೇ. ಈಗ ಏನು ತೇವ್ರಿ ಇದೆಯಲ್ಲ ಬದು ಮೇಲೆ ನಡ್ಕೊಂಡ್ಬಂದೆ. ಇದು ಕೂಡ ಮುಂದೆ ಕೆರೆ, ಇದು ಕೆರೆ ಏರಿ ರಸ್ತೆ ಹಿಂಗೆ ಮುಂದಕ್ಕೆ ಹೋಗಿ ಬೇರೆ ಬೇರೆ ಜಮೀನುಗಳಿಗೆ, ಇದರಿಂದ ಇರೋ ಜಮೀನುಗಳಿಗೆ ಇದೇ ರಸ್ತೆ.
ಸೊ ಇದು ಈ ಜಮೀನಿಗೆ ಬರುವಂಥ ರೋಡು ನೋಡಿ, ಇಲ್ಲೆಲ್ಲ ಭತ್ತ ಬೆಳೆಯುವಂಥ ಪ್ರದೇಶ ಇದು. ಭತ್ತ ಕಟಾವು ಮಾಡಿಟ್ಟಿದ್ದಾರೆ. ಈಗ ನೋಡ್ಕೊಂಡು ಬಂದ್ವಲ್ಲ ಜಮೀನು, ಅಲ್ಲಿಂದ ಬರ್ತಾ ಇರೋದು ರೋಡ್ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ನಕಾಶೆ ದಾರಿ ನೋಡಿ. ಇಲ್ಲಿ ಅಕ್ಕಪಕ್ಕ ಎಲ್ಲ ಯಾವ ಥರ ಬೆಳೆಗಳನ್ನ ಬೆಳೀತಿದ್ದಾರೆ ಅನ್ನೋ ನೀವೇ ನೋಡ್ಬೋದು.
ಅಂತ ನೋಡಿ ಇದು.
ಇದು ಮೆಟ್ ಮೆಟ್ಲಿಂಗ್ ಆಗಿರೋ ರಸ್ತೆಯಿಂದ ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಮೀಟ್ರು, ನಾನ್ನೂರೈವತ್ತು ಮೀಟ್ರು ಅಂದ್ಕೊಂಡೆ. ಈ ಥರ ಮೆಟ್ಲಿಂಗ್ ಆಗಿರೋ ರೋಡ್ ಬಂದ್ಬಿಟ್ಟು ನಿಮಗೆ ಒಂದು ಅಂದಾಜು ಮುನ್ನೂರು ಮೀಟ್ರು. ಅಲ್ಲೇ ಉಳಿದೆಲ್ಲ ಊರೊಳಗಡೆ ಬರಬೇಕು. ಊರೆಲ್ಲ ರೋಡ್ ದೊಡ್ಡದಾಗಿದೆ. ಲೋಕಲ್ ಟೌನಿಂದ ಒಂದೂವರೆ ಕಿಲೋಮೀಟ್ರು. ಐದು ಎಕರೆ ಮೂರು ಕುಂಟೆ, ಜನರಲ್ ಕ್ಯಾಟಗರಿ ಪ್ರಾಪರ್ಟಿ. ಸೊ ಇಲ್ಲಿಂದ ಮುನ್ನೂರೈವತ್ತು ಮುನ್ನೂರಿಂದ ಮುನ್ನೂರೈವತ್ತು ಮೀಟ್ರು ದೊಡ್ಡ ಕೆರೆಗೆ ಅಟ್ಯಾಚ್ ಇರುವಂಥದ್ದು. ಇವಾಗ ಹಿಂದೆ ತೋರಿಸಿದ್ನಲ್ಲ ಐದು ಎಕರೆ ಮೂರು ಕುಂಟೆ. ಸೊ ಇದು ಈ ಥರ main road, Belakodi to Kollegal main road. ಇಲ್ಲಿ ಸತ್ತಿಗಾಲ ಹ್ಯಾಂಡ್ ಪೋಸ್ಟು, ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರು. ಅಲ್ಲಿ ಹಸುಗಳು ಮೇಯ್ತಾ ಇದೆಯಲ್ಲ,
ಟಿ ವಿ ಎಸ್ ಇದೆ ನೋಡಿ, ಟಿ ವಿ ಎಸ್.
ಇಂಥ ದೊಡ್ಡ ಕೆರೆಗೆ ಅಟ್ಯಾಚ್ ಆಗಿರುವಂಥ ಐದು ಎಕರೆ ಮೂರು ಕುಂಟೆ. ಈ ಮರ ಕಾಣಿಸ್ತಿದೆಯಲ್ಲ, ಆ ಮರದಿಂದ ಬ್ಯಾಕ್ ಸೈಡಿಗೆ ಇರೋದೇ ಆ ಕಟ್ಟೆ ಥರ ಕಟ್ಟಿದ್ದಾರೆ ನೋಡಿ, ಅದೇ ಐದು ಎಕರೆ ಮೂರು ಕುಂಟೆ ಇದೇ ಮರ. ಸೊ ಲೇಕ್ ಅಟ್ಯಾಚ್ಡ್ ನೋಡಿ. ಬರಗಾಲದಲ್ಲೂ ಈ ಥರ ನೀರಿರ್ತದೆ ಇಲ್ಲಿ. ಇಲ್ಲಿಂದ ಎಡಗಡೆಗೆ ಒಂದು ಅರ್ಧ ಕಿಲೋಮೀಟ್ರ್ ರೇಡಿಯಸ್ ಹೋದರೆ ಕಾವೇರಿ ನದಿ ತೀರ. ಇಂಥ ಲೇಕ್ ಅಟ್ಯಾಚ್ ಇರುವಂಥ ಐದು ಎಕರೆ ಮೂರು ಕುಂಟೆ ಜನರಲ್ ಕ್ಯಾಟಗರಿ ಪ್ರಾಪರ್ಟಿ. ರಿಜಿಸ್ಟ್ರೇಷನ್ಗೆ ಎಲ್ಲ ಪೇಪರ್ಸ್ ರೆಡಿ ಇರುವಂಥದ್ದು, ಲೀಗಲ್ ವೆರಿಫೈಡ್ ಪ್ರಾಪರ್ಟಿ.